ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಎಲ್ಲರೂ? ನಾನು ನಿಮ್ಮ ಯೋಗೇಶ್ ಹಾವೇರಿ. ತುಂಬ ದಿವಸ ಆಯಿತು ನಾವೆಲ್ಲ ಮೀಟಾಗಿ, ಮತ್ತು ನಮ್ಮ ಹೊಸ ಡ್ರೈವಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಡ್ರೈವಿಂಗ್ ಕಲಿಯೋದಕ್ಕೆ ಒಬ್ಬರು ಹೊಸ ಗೆಸ್ಟ್ ಬಂದಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ನೋಡ್ತಾ ಇರೋರಲ್ಲಿ ಯಾರಿಗೆಲ್ಲ ಡ್ರೈವಿಂಗ್ ಕಲಿಬೇಕನ್ನೋ ಆಸೆ ಇದೆ ಕಮೆಂಟ್ ಮಾಡಿ. ನನಗೇನಾದ್ರು ಸಮೀಪ ಇದ್ದರೆ ನಾನೇ ನಿಮಗೆ ಡ್ರೈವಿಂಗ್ನ ಕಲಿಸ್ತೀನಿ. ನಾವು ಗಾಡೀಲಿ ಬಂದು ಕುತ್ಕೊಂಡ ತಕ್ಷಣ ಸೇಫ್ಟಿ ಇಂಪಾರ್ಟೆಂಟ್, ಹಾಗಾಗಿ ಸೀಟ್ ಬೆಲ್ಟ್ನ ಕಂಪಲ್ಸರಿ ಯೂಸ್ ಮಾಡಲೇಬೇಕು.
ಹೌದು.
ನಾವಿವಾಗ ಇದು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಸೀಟ್ ಬೆಲ್ಟ್ನ ಹಾಕಿಲ್ಲ.
ಹ್ಮ್, ಹೌದು.
ಪ್ರತಿಯೊಬ್ಬರು ಸೀಟ್ ಬೆಲ್ಟ್ ಹಾಕಿನೇ ಗಾಡಿ ಓಡಿಸ್ಬೇಕು.
ನಿಜ.
ಮತ್ತು ಸೀಟ್ ಬೆಲ್ಟ್ ಹಾಕಿ ಹಾಕಿಲ್ಲ ಅಂತೆಲ್ಲ ಕಮೆಂಟ್ ಎಲ್ಲ ಮಾಡೋದಕ್ಕೆ ಹೋಗಬೇಡಿ.
ಹ್ಮ್.
ಈ ಡ್ರೈವಿಂಗ್ ಕಲಿಯೋದಕ್ಕೆ ಇವತ್ತು ಒಬ್ಬರು ಗೆಸ್ಟ್ ಬಂದಿದ್ದಾರೆ. ಇವರ ಹೆಸರು ರಾಜು ಅಂಕಲ್ ಅಂತ. ಬನ್ನಿ ಇವ್ರನ್ನ ಪರಿಚಯ ಮಾಡ್ಕೊಳ್ಳೋಣ. ಅಂಕಲ್, ನಿಮ್ಮನ್ನ ಪರಿಚಯ ಮಾಡ್ಕೊಳ್ಳಿ. ನಿಮ್ಮ ಹೆಸರು, ನಿಮ್ಮ ಊರು?
ರಾಜು ಅಂತ. ಹಾಸನ.
ಹಾಸನ. ಇಲ್ಲಿ ಬೆಂಗಳೂರಲ್ಲಿ ಎಷ್ಟು ದಿವಸದಿಂದ ಕೆಲಸ ಮಾಡ್ತಿದ್ದೀರಾ?
ಬೆಂಗಳೂರು ಒಂದು 35 ವರ್ಷದಿಂದ ಇದ್ದೀನಿ ಬೆಂಗಳೂರಲ್ಲಿ.
ಹಾಂ, 35 ವರ್ಷದಿಂದ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿರೋದು.
ಹೌದು.
ಹಾಂ, ಏನು ಕೆಲಸ ಮಾಡ್ತೀರಾ ಬೆಂಗಳೂರಲ್ಲಿ?
ನಾನು ಮೊದಲು ಆಟೋ ಓಡಿಸ್ತಾ ಇದ್ದೆ, ಇವಾಗ ಗೂಡ್ಸ್ ಆಟೋ ಓಡಿಸ್ತಾ ಇದ್ದೀನಿ ಅಷ್ಟೇ.
ಹಾಂ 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 ಹಾಂ.
ಎರಡೇ ಬದಲಾವಣೆ ನಂದು. ಅದು ಬಿಟ್ಟು ಗೂಡ್ಸಿಗೆ ಬಂದಿದ್ದೀನಿ ಅಷ್ಟೇ.
ಎಷ್ಟು ದಿವಸದಿಂದ ಆಸೆ ಇತ್ತು ನಿಮಗೆ ಕಾರ್ ಓಡಿಸೋದನ್ನ ಕಲಿಬೇಕು ಅಂತ?
ನನಗೆ ತುಂಬ ವರ್ಷದಿಂದ ಆಸೆ ಇತ್ತು, ಆದರೆ ನನಗೆ ಹೇಳ್ಕೊಡೋ ಅಂಥ ಸ್ನೇಹಿತರು ಅಷ್ಟಾಗಿ ಸಿಕ್ಕಲಿಲ್ಲ ನನಗೆ.
ಹಾಂ ಹಾಂ.
ಈಗ ನಮ್ಮನೆ ಹತ್ರನೇ ಇರೋದ್ರಿಂದ ನನಗೆ ಯೋಗೇಶ್ ಅವರು ನನಗೆ ತುಂಬ ಇದು ಮಾಡಿದ್ರು, ಬನ್ನಿ ಕಲ್ತ್ಕೊಳ್ಳಿ, ಎಲ್ಲ ವಯಸ್ಸಿನ ಮುಖ್ಯ ಬರಲ್ಲ ಇದರಲ್ಲಿ, ಕಲಿಬೇಕು.
ನಿಜ ಅಂಕಲ್, ಕಲಿಯೋದಕ್ಕೆ ವಯಸ್ಸು ಅನ್ನೋದೆಲ್ಲ ಮುಖ್ಯ ಅಲ್ಲ, ಕಲಿಬೇಕನ್ನೋ ಒಂದು ಆಸಕ್ತಿ ಇರ್ಬೇಕಷ್ಟೆ.
ಹಾಂ ಹಾಂ, ಹೌದು. ನನಗೂ ಅಯ್ಯೋ ಇನ್ನೇನು ಕಲಿಯೋದು, ನನಗೀಗ 53 ವರ್ಷ ವಯಸ್ಸು, ಈಗ ಕಲ್ತು ಏನು ಮಾಡಬೇಕಾಗಿದೆ ಅಂತ ನನಗಂತ ಅನಿಸ್ತಾ ಇತ್ತು.
ಕಲಿಯೋದಕ್ಕೆ ಯಾವುದು ವಯಸ್ಸಿಲ್ಲ. ನಿಮ್ಗೆ ಕಲಿಬೇಕನ್ನೋ ಆಸೆ ಇತ್ತು, ನನಗೆ ಕಲಿಸ್ಬೇಕನ್ನೋ ಒಂದು ಆಸೆ ಇದೆ.
ಹ್ಞೂ.
ಬನ್ನಿ ಡ್ರೈವಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ.
ಹಾಂ, ಆಗಲಿ.
ಮೊದಲನೇ ಪಾರ್ಟಲ್ಲಿ ನಾವು ಗಾಡಿಯಲ್ಲಿರೋ ಸ್ವಿಚಸ್ ಬಗ್ಗೆ, ಬಟನ್ಸ್ ಬಗ್ಗೆ, ಗಾಡಿ ಸ್ಟಾರ್ಟ್ ಮಾಡೋದು ಇದ್ರ ಬಗ್ಗೆ ತಿಳ್ಕೊಳ್ಳೋಣ.
ಸರಿ.
ಇದು ಈ ಗಾಡಿಯ ಕೀ ಆಯಿತು.
ಹ್ಞೂ
ಇದರಲ್ಲಿ ಎರಡು ಬಟನ್ಸ್ ಇದೆ ಕೀನಲ್ಲಿ, ಒಂದು ಅನ್ಲಾಕ್, ಒಂದು ಲಾಕ್ ಮಾಡೋ ಬಟನ್ನು.
ಹ್ಞೂ ಹ್ಞೂ
ನಾವು ಗಾಡಿನ ಸ್ಟಾರ್ಟ್ ಮಾಡಬೇಕಾದ್ರೆ ಕೀನ ಇನ್ಸರ್ಟ್ ಮಾಡಬೇಕಾಗುತ್ತೆ.
ಹ್ಞೂ
ಈ ಕೀನ ಇನ್ಸರ್ಟ್ ಮಾಡಿ. ಹಾಂ, ಈ ರೀತಿ ಟರ್ನ್ ಮಾಡಿದರೆ ಇಗ್ನಿಷನ್ ಆನ್ ಆಗುತ್ತೆ.
ಹ್ಞೂ
ನೆಕ್ಸ್ಟ್ ನಾವು ಗಾಡಿ ಸ್ಟಾರ್ಟ್ ಮಾಡಬೇಕಾದ್ರೆ ಕ್ಲಚ್ನ ಪ್ರೆಸ್ ಮಾಡಿ ಕೀನ ಈ ರೀತಿ ತಿರುಗಿಸ್ಬೇಕು.
ಹ್ಞೂ
ಕ್ಲಚ್ ಪ್ರೆಸ್ ಮಾಡಿ.
ಹ್ಞೂ ಹ್ಞೂ
ಈಗ ಕೀನ ಟರ್ನ್ ಮಾಡಿ ಗಾಡಿ ಸ್ಟಾರ್ಟ್ ಆಗುತ್ತೆ. ಹಾಂ, ಇದು ಗಾಡಿ ಸ್ಟಾರ್ಟ್. ಮತ್ತು ನಾವು ಗಾಡಿನ ಆಫ್ ಮಾಡಬೇಕಂದ್ರೆ ಕೀನ ಮತ್ತೆ ವಾಪಸ್ ತಿರುಗಿಸ್ಬೇಕು. ಇದು ಆಫ್ ಆಯಿತು. ಬರೀ ಕೀನ ಇನ್ಸರ್ಟ್ ಮಾಡಿಬಿಟ್ಟು ಸ್ಟಾರ್ಟ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ. ನಾವು ಗಾಡಿನ ಸ್ಟಾರ್ಟ್ ಮಾಡಿ ಮೂವ್ ಮಾಡೋದಕ್ಕಿಂತ ಮುಂಚೆ ಕಾರಲ್ಲಿರೋ ಕೆಲವೊಂದು ಸ್ವಿಚಸ್ಗಳ ಬಗ್ಗೆ ತಿಳ್ಕೊಬೇಕು. ಇದು ಸ್ಟೇರಿಂಗ್ ವೀಲು.
ಹ್ಞೂ
ಇದು ಗಾಡಿನ ಲೆಫ್ಟು ರೈಟು ಟರ್ನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಸ್ಟೇರಿಂಗ್ ವೀಲಲ್ಲಿ ಮಿಡ್ಲ್ ಒಂದು ಬಟನ್ ಇರುತ್ತೆ ದೊಡ್ಡದಾಗಿ, ಇದು ಹಾರ್ನ್.
ಹ್ಞೂ
ಈ ಲೆಫ್ಟ್ ಸೈಡ್ ಕೊಟ್ಟಿರೋ ಸ್ವಿಚ್ ವೈಪರ್,
ಹ್ಞೂ
ಕೀ ಆನ್ ಮಾಡಿ. ಮಳೆ ಬಂದಾಗ ಗ್ಲಾಸ್ ಒರೆಸೋದಕ್ಕೆ ಇದು ವೈಪರ್. ಇದರಲ್ಲಿ ಸ್ಪೀಡ್ ಅಡ್ಜಸ್ಟ್ಮೆಂಟ್ಸ್ ಇರುತ್ತೆ, ಸ್ಲೋ ಆಗಿನೂ ಇಟ್ಕೋಬೋದು. ಮತ್ತು ಒಂದು ಬಟನ್ ಪ್ರೆಸ್ ಮಾಡಿದರೆ ಇದು ವಿಂಡ್ಶೀಲ್ಡ್ಗೆ ನೀರು ಬರುತ್ತೆ, ವಾಶ್ ಆಗುತ್ತೆ. ಲೆಫ್ಟ್ ಸೈಡಲ್ಲಿ ಇರೋದು ಈ ವೈಪರ್ದು. ಇದು ಒಂದೊಂದ್ಸರಿ ಒಂದೊಂದು ಗಾಡಿನಲ್ಲಿ ರೈಟ್ ಸೈಡ್ ಇರುತ್ತೆ, ಕೆಲವೊಂದು ಗಾಡಿನಲ್ಲಿ ಲೆಫ್ಟ್ ಸೈಡ್ ಇರುತ್ತೆ.
ಹ್ಞೂ ಹಾಂ.
ನೆಕ್ಸ್ಟ್ ರೈಟ್ ಸೈಡಲ್ಲಿರೋ ಸ್ವಿಚ್ಚು,
ಹ್ಞೂ
ನೆಕ್ಸ್ಟ್ ರೈಟ್ ಸೈಡಲ್ಲಿರೋ ಸ್ವಿಚ್ ಅದು ಇಂಡಿಕೇಟರ್ ಬಟನ್ನು. ನಾವಿವಾಗ ಗಾಡಿನ ಲೆಫ್ಟ್ ರೈಟ್ ಟರ್ನ್ ಮಾಡುವಾಗ ನಾವು ಇಂಡಿಕೇಟರ್ ಹಾಕ್ಬೇಕಲ್ವಾ, ಹಿಂದೆ ಬರ್ತಿರೋ ಗಾಡಿಗೆ ಸಿಗ್ನಲ್ ಹೋಗಬೇಕು.
ಹ್ಞೂ
ನೀವು ಇವಾಗ ಅದನ್ನ ಮೇಲೆ ತಳ್ಳಿ, ಮೇಲೆ ತಳ್ಳಿದರೆ ಲೆಫ್ಟ್ ಇಂಡಿಕೇಟರ್ ಆನ್ ಆಯಿತು.
ಹೌದು. ಹ್ಞೂ ಸರಿ.
ಅದನ್ನ ಕೆಳಗಡೆ ತಳ್ಳಿ, ಕೆಳಗೆ.
ಹ್ಞೂ ಹ್ಞೂ
ಹಾಂ, ಇವಾಗ ರೈಟ್ ಇಂಡಿಕೇಟರ್ ಆನ್ ಆಗುತ್ತೆ.
ಹ್ಞೂ
ಹಾಂ, ನೆಕ್ಸ್ಟು ಕತ್ಲಾಯಿತು, ಹೆಡ್ಲೈಟ್ ಆನ್ ಮಾಡಬೇಕು.
ಹ್ಞೂ
ಇಂಡಿಕೇಟರ್ ಈಗ ನಾರ್ಮಲ್ ಆಯಿತು. ಹೆಡ್ಲೈಟ್ ಆನ್ ಮಾಡಬೇಕಂದ್ರೆ ಮುಂದೆ ಒಂದು ಬಟನ್ ಇದೆ ಅಲ್ವಾ, ಅದನ್ನ ತಿರ್ಗಿಸಿ.
ಇದು.
ಹಾಂ, ಒಂದು ಸರಿ ತಿರ್ಗಿಸಿದ್ರೆ ಪಾರ್ಕಿಂಗ್ ಲೈಟ್ ಆನ್ ಆಗುತ್ತೆ.
ಹ್ಞೂ
ಇನ್ನೊಂದು ಸರಿ ತಿರ್ಗಿಸಿ, ಇದು ಹೆಡ್ಲೈಟು.
ಹ್ಞೂ
ಹೆಡ್ಲೈಟ್ ಈಗ ಲೋ ಬೀಮಲ್ಲಿದೆ, ಹೈ ಬೀಮ್ ಮಾಡಬೇಕು.
ಹ್ಞೂ
ಅದನ್ನ ಹಿಂದೆ ತಳ್ಳಿ. ಹಾಂ ಹಾಂ, ಆ ನಾಬ್ನೇ ಪೂರ್ತಿ ಈ ರೀತಿಯಾಗಿ.
ಹ್ಞೂ
ಇದನ್ನ ನಾವು ಸ್ಟೇರಿಂಗ್ನ ಹಿಡ್ಕೊಂಡೆ ಈ ರೀತಿ ನಾವು ಪ್ರೆಸ್ ಮಾಡ್ಕೋಬೇಕು. ಸ್ಟೇರಿಂಗ್ ಬಿಟ್ಟು ಈ ರೀತಿ ಪ್ರೆಸ್ ಮಾಡಬಾರ್ದು.
ಹ್ಞೂ
ಇದನ್ನ ಹಿಂದೆ ತಳ್ಳಿದರೆ ಹೈ ಬೀಮು, ಹಿಂಗೆ ಎಳ್ಕೊಂಡ್ರೆ ಲೋ ಬೀಮು.
ಹ್ಞೂ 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 ಹ್ಞೂ
ಇದು ಹೆಡ್ಲೈಟ್. ನೆಕ್ಸ್ಟ್ ನಿಮ್ಮ ರೈಟ್ ಸೈಡ್ ಇರೋ ಡೋರಲ್ಲಿ
ಹ್ಞೂ ಇದು ಯಾವುದು ಸರ್ ಈ ಸ್ವಿಚ್ಚು?
ಅದು ಯಾವುದು ಆ ಕಡೆ ಇರೋದು ಎಲ್ಲ ಡೋರ್ಸ್ನ ಲಾಕ್ ಮಾಡೋದು ಮತ್ತು ಅನ್ಲಾಕ್ ಮಾಡೋದು.
ಫಸ್ಟ್ ಇದು. ಇದು ಹಾಂ, ಅದ್ರ
ಹಾಂ, ಅದನ್ನ ಮುಂದೆ ಪ್ರೆಸ್ ಮಾಡಿ ಅದನ್ನ.
ಹಾಂ.
ಹಾಂ, ಮುಂದೆ ಮುಂದೆ, ಹಾಂ, ಅದ್ರ ಮುಂದೆ. ಹಾಂ, ಅದರಲ್ಲೇ ಎರಡು ಬಟನ್ ಕೊಟ್ಟಿರ್ತಾರೆ.
ಹ್ಞೂ ಹಾಂ.
ಮುಂದೆ ಪ್ರೆಸ್ ಮಾಡಿದರೆ ಆಲ್ ಡೋರ್ಸು ಲಾಕ್ ಆಗಿಬಿಡುತ್ತೆ.
ಹ್ಞೂ
ಹಿಂದೆ ಪ್ರೆಸ್ ಮಾಡಿದರೆ ಎಲ್ಲ ಡೋರ್ಸ್ ಅನ್ಲಾಕ್ ಆಗುತ್ತೆ.
ಹಾಂ.
ಅದ್ರ ಈ ಕಡೆ ಇರೋ ಬಟನ್, ಈ ಬಟನ್ ಏನಂದರೆ ನಾವು ಇವಾಗ ಗ್ಲಾಸ್ ಎಲ್ಲ ಅಪ್ ಮಾಡಿರ್ತೀವಿ, ಈ ಬಟನ್ನ ಪ್ರೆಸ್ ಮಾಡಿದರೆ ಬೇರೆ ಡೋರ್ಗಳಲ್ಲಿರೋ ಬಟನ್ ವರ್ಕ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಗ್ಲಾಸ್ ಡೌನ್ ಮಾಡಬೇಕಂದ್ರೆ ಮತ್ತೆ ಇದನ್ನ ಅನ್ಲಾಕ್ ಮಾಡಿನೇ ಡೋರ್ ಡೌನ್ ಮಾಡಬೇಕು.
ಹಾಂ. ಹ್ಞೂ ಹ್ಞೂ
ಆದರೆ ಮುಂದೆ ಇರೋ ಬಟನ್ ಮುಂದೆ ಮುಂದೆ ಒಂಥರ ನಾಬ್ ಥರ ಇದೆ ಅಲ್ವಾ, ರೌಂಡ್ ಪೂರ್ತಿ ಮುಂದೆ.
ಹ್ಞೂ ಇದು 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 ಹ್ಞೂ
ಹಾಂ, ಅದು ಸೈಡ್ ಮಿರರ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು.
ಹಾಂ ಹಾಂ.
ಹಾಂ, ಸೈಡ್ ಮಿರರ್ ಲೆಫ್ಟಿಗೆ ಬೇಕು ರೈಟಿಗೆ ಬೇಕು ಅಂತ.
ಹ್ಞೂ ಇಲ್ಲಿ ಹಿಂಗೆ ಇದಾಗುತ್ತಾ?
ಹಾಂ ಹಾಂ, ಅಲ್ಲ ಅದನ್ನ ರೈಟಿಗೆ ತಿರ್ಗಿಸಿ.
ಹ್ಞೂ
ರೈಟಿಗೆ ತಿರ್ಸಿದಾಗ ರೈಟ್ ಸೈಡ್ ಇರೋ ಮಿರರ್ ಕಂಟ್ರೋಲಿಗೆ ಸಿಗುತ್ತೆ.
ಹ್ಞೂ
ಇವಾಗ ಲೆಫ್ಟ್ ರೈಟ್ ಟರ್ನ್ ಮಾಡಿ,
ಹ್ಞೂ ಮತ್ತೆ ಹಾಂ ಹಾಂ ಹಾಂ.
ಜಾಯ್ಸ್ಟಿಕ್ ಥರ ವರ್ಕ್ ಆಗುತ್ತೆ ಅದು ಹಿಂಗೆ ಲೆಫ್ಟು.
ಹೌದು.
ಆ ರೀತಿಯಾಗಿ ಅದು ವರ್ಕ್ ಮಿರರ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು.
ಹ್ಞೂ
ಅದು ರೈಟು.
ಹ್ಞೂ ಇದು ಲೆಫ್ಟ್. ಇದು ಮತ್ತೆ ಇಲ್ಲಿ ಆಟೋ ಅಂತ ಇದೆಯಲ್ಲ ಅದು?
ಆಟೋ ಅಂತ ಇರೋದು ನಾವು ಒಂದ್ಸರಿ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಕಂಪ್ಲೀಟಾಗಿ ಡೌನ್ ಆಗ್ಬಿಡುತ್ತೆ ಡ್ರೈವರ್ ಸೈಡ್ ಇರೋ ಮಿರರ್ ಆಟೋ ಅಂತ ಇರೋದು.
ಹ್ಞೂ
ಇನ್ನು ಮೂರು ಬಟನ್ ಏನಿದ್ರೆ ಅಪ್ ಡೌನ್ ಮಾಡೋದು, ಈ ಹಿಂದ್ಗಡೆ ಇರೋ ವಿಂಡೋಸ್ನ ಅಪ್ ಡೌನ್ ಮಾಡೋವಂಥದ್ದು.
ಹಿಂದ್ಗಡೆ. ಹಾಂ ಹ್ಞೂ ಹ್ಞೂ
ಸೈಡ್ ಮಿರರ್ನೆಲ್ಲ ನಾವು ಯಾವ ರೀತಿ ಅಡ್ಜಸ್ಟ್ ಮಾಡ್ಕೋಬೇಕಂದ್ರೆ,
ಹ್ಞೂ
ಒಂದು ಸ್ವಲ್ಪ ನಮ್ಮ ಗಾಡಿಯ ಡೋರ್ ಕಾಣಬೇಕು, ನಮಗೆ ರೋಡ್ ಕಾಣಿಸ್ಬೇಕು.
ಹ್ಞೂ ಹೌದು.
ಮತ್ತು ನಾವಿಲ್ಲಿ ಕೆಳಗಡೆ ಮಾಡಿಕೊಂಡು ಮಿರರ್ನ ಕೆಳಗಡೆ ಮಾಡಿಕೊಂಡು ನಮ್ಮ ವೀಲ್ ಹತ್ರ ಏನಾದ್ರು ಇದೆಯಾ ಅಂತ ಕೂಡ ನಾವು ಇದರಲ್ಲಿ ನೋಡ್ಕೋಬೋದು.
ಹ್ಞೂ ನೋಡ್ಕೊಬೋದು. ಹ್ಞೂ
ಅದಕ್ಕಾಗಿಯೇ ಈ ಅಡ್ಜಸ್ಟ್ಮೆಂಟ್ನ ಕೊಟ್ಟಿರ್ತಾರೆ. ಅದು ಬೇಡ, ಇನ್ನೂ ಈಸಿ ಆಗ್ಬೇಕಂದ್ರೆ ಈ ರೀತಿ ಚಿಕ್ಕ ಮಿರರ್ನ ಹಾಕೊಂಡಿರ್ತೀವಿ.
ಹಾಂ ಹಾಂ ಹ್ಞೂ
ಇನ್ನು ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಅಂದರೆ ಇದು ಹಜಾರ್ಡ್ ಲ್ಯಾಂಪ್ ಬಟನ್.
ಹ್ಞೂ ಹ್ಞೂ
ಈ ಬಟನ್ನ ನಾವು ಪ್ರೆಸ್ ಮಾಡಿದಾಗ 4 ಇಂಡಿಕೇಟರ್ಸ್ ಆನ್ ಆಗುತ್ತೆ.
ಹ್ಞೂ ಹಾಂ ಸರ್.
ಈ ಹಜಾರ್ಡ್ ಲ್ಯಾಂಪ್ ಏನಕ್ಕೆ ಯೂಸ್ ಅಂದರೆ, ನಾವು ಇವಾಗ ಒಂದು ರೋಡಲ್ಲಿ ಹೋಗ್ತಾ ಇದ್ವಿ, ಸಡನ್ಲಿ ನಮ್ಮ ಗಾಡೀಲಿ ಏನೋ ಸಮಸ್ಯೆ ಕಾಣಿಸಿರುತ್ತೆ ಅಥವಾ ನಾವು ಗಾಡಿನ ನಿಲ್ಲಿಸ್ಬೇಕಾಗಿರುತ್ತೆ, ಆವಾಗ 4 ಇಂಡಿಕೇಟರ್ ಹಾಕೋಬೇಕು.
ಹ್ಞೂ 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 ಹ್ಞೂ
ಈ ಹಜಾರ್ಡ್ ಲ್ಯಾಂಪ್ನ ಹಾಕೊಂಡಾಗ ಹಿಂದೆ ಇರೋರಿಗೆ ಗೊತ್ತಾಗುತ್ತೆ ಈ ಗಾಡೀಲಿ ಏನೋ ಸಮಸ್ಯೆ ಇದೆ, ಅವರು ನಿಲ್ಲಿಸ್ತಾರೆ ಅಂತ.
ಹ್ಞೂ
ಆವಾಗ ನಾವು ಗಾಡಿನ ನಿಲ್ಸ್ಕೋಬೋದು.
ಹೌದು.
ಇದು ಬಿಟ್ಟರೆ ಲೆಫ್ಟ್ ಸೈಡಲ್ಲಿ ಇದು ಡೋರ್ ಅನ್ಲಾಕ್ದಾಯಿತು, ಲಾಕ್ ಅನ್ಲಾಕ್ ಮಾಡೋದು.
ಹ್ಞೂ
ಇದು ಬಿಟ್ಟರೆ ಬಟನ್ ಯಾವುದು ಸಿಗಲ್ಲ.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ಇಲ್ಲೊಂದು ಮಿರರ್ ಕೊಟ್ಟಿರ್ತಾರೆ.
ಹ್ಞೂ
ಇದು ಈ ಮಿರರ್ ಏನಿದೆ ಅಲ್ವಾ, ಇದು ನಮ್ಮ ಹಿಂದ್ಗಡೆ, ನಮ್ಮ ಗಾಡಿಯ ಹಿಂದ್ಗಡೆ ಬರ್ತಾ ಇರೋ ವೆಹಿಕಲ್ನ ಅಬ್ಸರ್ವ್ ಮಾಡೋದಕ್ಕೆ.
ಹ್ಞೂ ಹ್ಞೂ ಹೌದು.
ಇಲ್ಲಿ ಹಿಂದ್ಗಡೆ ಗ್ಲಾಸಲ್ಲಿ ಒಬ್ಬೊಬ್ಬರು ಏನೇನೋ ಇಟ್ಟಿರ್ತಾರೆ, ಬೇರೆ ಬೇರೆ ಐಟಮ್ಸು, ಈ ಡಾಲ್ಸು, ಗೊಂಬೆ, ಆ ರೀತಿ ಎಲ್ಲ.
ಹ್ಞೂ ಲಗೇಜ್ಗಳು ಹಾಕೋದು. ಹ್ಞೂ
ಇದನ್ನೆಲ್ಲ ಕವರ್ ಮಾಡ್ಕೋಬಾರ್ದು.
ಹ್ಞೂ
ಇದು ಈ ಗ್ಲಾಸ್ ಇರೋದು ಬೇರೆ ಐಟಮ್ಸ್ ಇಡೋದಕ್ಕೆಲ್ಲ.
ಹ್ಞೂ
ಚಿಕ್ಕ ಪುಟ್ಟ ಇಟ್ಕೊರ್ಲಿ, ಪೂರ್ತಿ ಗ್ಲಾಸ್ನ ಬ್ಲಾಕ್ ಮಾಡಬಾರ್ದು, ಹಿಂದೆ ಬರ್ತಿರೋ ಗಾಡಿ ನಮಗೆ ಕಾಣಿಸೋದಿಲ್ಲ.
ಕಾಣಿಸೋದಿಲ್ಲ. ಹೌದು.
ನೆಕ್ಸ್ಟ್ AC ಕಂಟ್ರೋಲ್ಸ್ನ ಇಲ್ಲಿ ಕೊಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಈ ಮಿಡ್ಲಲ್ಲಿರೋ ನಾಬು ನಾವು ತಿರ್ಸ್ದಂಗೆಲ್ಲ AC fan speed ಜಾಸ್ತಿ ಆಗುತ್ತೆ.
ಹ್ಞೂ ಜಾಸ್ತಿ ಆಗುತ್ತಾ?
ಇದು ಕೂಲು ಮತ್ತು ವಾರ್ಮ್, ನಮಗೆ ಬಿಸಿ ಗಾಳಿ ಬೇಕಾ ಅಥವಾ ಕೂಲ್ ಬೇಕಾ ಇದನ್ನ ಇಟ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ಇದು ACದು ಅಡ್ಜಸ್ಟ್ಮೆಂಟ್, ನಮಗೆ ಲೆಗ್ ಸ್ಪೇಸ್ ಹತ್ರ ಬೇಕಾ ಅಥವಾ ಮುಖದ ಹತ್ರ ಬೇಕಾ, ಲೆಗ್ ಸ್ಪೇಸ್ ಹತ್ರ ಅಷ್ಟೇ ಬೇಕಾ ಅಥವಾ ಮೇನ್ ಗ್ಲಾಸಿಗೆ ಬೇಕಾ, ಗ್ಲಾಸ್ ಬ್ಲರ್ ಆದಾಗ ಅದನ್ನು ಕೂಡ ಕ್ಲಿಯರ್ ಮಾಡ್ಕೋಬೋದು.
ಹ್ಞೂ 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 ಹ್ಞೂ
ಮತ್ತು ಇದು ರೀಸರ್ಕ್ಯುಲೇಷನ್ ಮೋಡು, ಇದು ಪ್ರೆಷರ್ ಮೋಡು.
ಹ್ಞೂ ಹ್ಞೂ
ಇದನ್ನ ಆನ್ ಮಾಡಿದಾಗ ಇಲ್ಲಿ ಒಂದು ಇದಿರುತ್ತೆ, ಈ ಏರ್ ಒಳಗಡೆ ಬರೋದಕ್ಕೆ.
ಹ್ಞೂ
ಹೊರಗಡೆ ಇರೋ ಏರ್ನ ತಗೊಂಡು ಅದು AC ನಮಗೆ ಬಿಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಈಗ ಹೊರಗಡೆ ಜಾಸ್ತಿ ಧೂಳೆಲ್ಲ ಇತ್ತು ಅಂದಾಗ ನಾವು ಇದನ್ನ ಆಫ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಹೊರಗಡೆನೆ ಹೊಗೆ ಧೂಳು ಇದ್ದಾಗ ಆ ಹೊಗೆ ಧೂಳನ್ನ ನಾವು AC ಮುಖಾಂತರ ಕುಡಿಬೇಕಾಗಿರುತ್ತೆ.
ಹ್ಞೂ ಹೌದು.
ಇನ್ನು ನೆಕ್ಸ್ಟ್ ಬಟನ್ ನಮಗೆ ಸಿಗೋದು ಒಂದು ಗೇರ್ ಬಿಟ್ಟರೆ ಹ್ಯಾಂಡ್ ಬ್ರೇಕ್.
ಹ್ಞೂ
ಹ್ಯಾಂಡ್ ಬ್ರೇಕ್ ಕೂಡ ಗಾಡಿನಲ್ಲಿ ಒಂದು ಮುಖ್ಯವಾದ ಕಾರ್ಯವನ್ನು ನಿರ್ವಹಿಸುತ್ತೆ.
ಹ್ಞೂ
ಹ್ಯಾಂಡ್ ಬ್ರೇಕ್ ಅನ್ನೋದು ಬ್ಯಾಕ್ ಸೈಡ್ ವೀಲಿಗೆ ಕನೆಕ್ಟ್ ಆಗಿರುತ್ತೆ.
ಹ್ಞೂ
ನಾವು ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡಿದಾಗ ಬ್ಯಾಕ್ ಸೈಡ್ ವೀಲ್ ಬ್ರೇಕ್ ಆಗಿರುತ್ತೆ.
ಹ್ಞೂ ಹಾಂ ಹಾಂ
ಬ್ಯಾಕ್ ಸೈಡ್ ವೀಲ್ಗೆ ಇದು ಬ್ರೇಕ್.
ಹ್ಞೂ
ಈಗ ಅಕಸ್ಮಾತ್ ಈಗ ನಾವು ಹೋಗ್ತಾ ಇದ್ದೀವಿ, ಅಕಸ್ಮಾತ್ ಬ್ರೇಕ್ ಫೇಲ್ಯೂರ್ ಆಯಿತು ಅಂದರೆ ನಾವು ಹ್ಯಾಂಡ್ ಬ್ರೇಕ್ ಮುಖಾಂತರ ಗಾಡಿನ ನಿಲ್ಲಿಸ್ಬೋದು.
ಹ್ಞೂ ಹ್ಞೂ
ಗಾಡಿ ನಿಲ್ಲಿಸಿದಾಗ ನಾವು ಹ್ಯಾಂಡ್ ಬ್ರೇಕ್ ಅಪ್ಲೈ ಮಾಡಬೇಕು. ಇಲ್ಲಾಂದರೆ ಮುಂದೆ ಆಯಿತು ಹಿಂದೆ ಆಯಿತು ಒಂದು ಸ್ವಲ್ಪ ಡೌನ್ ಇದ್ದರೆ ಗಾಡಿ ಮೂವ್ ಆಗ್ತಾ ಇರುತ್ತೆ.
ಜರ್ಕ್ ಹೊಡಿತಾ ಇರುತ್ತೆ.
ಹಾಂ, ಹ್ಯಾಂಡ್ ಬ್ರೇಕ್ದಾಯಿತು.
ಹ್ಞೂ ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ಗೇರ್. ಗೇರ್ ಅಂದರೆ ತುಂಬ ಜನ ಕನ್ಫ್ಯೂಸ್ ಆಗಿರ್ತಾರೆ, ಅಯ್ಯೋ ಏನಪ್ಪ ಗೇರು, ನಾವು ಯಾವ ಗೇರಲ್ಲಿ ಮೂವ್ ಮಾಡಬೇಕು ಅದೇ ಗೊತ್ತಿರಲ್ಲ ಅಂತ.
ಹ್ಞೂ ಹೌದು.
ಹಾಂ, ಅದೇನಂದರೆ ಗೇರ್ ಅಂದರೆ ಸ್ಪೀಡ್ಸ್,
ಹ್ಞೂ
ಗೇರ್ ಅಂದರೆ ಸ್ಪೀಡ್ಸ್.
ಹ್ಞೂ
ಇವಾಗ ನಾವು ಫಸ್ಟ್ ಇದರಲ್ಲಿ ಇದು 5 ಸ್ಪೀಡಿನ ಗೇರ್ ಬಾಕ್ಸ್ ಇದು.
ಹ್ಞೂ
ಇಲ್ಲಿ ನೋಡ್ಕೊಂಬಿಡಿ, 5 ಸ್ಪೀಡ್ 220 ಲಿಮಿಟ್ ಕೊಟ್ಟಿದ್ದಾರೆ.
ಹ್ಞೂ
ಹಾಂ, ಹಾಗಂತ ಈ ಗಾಡಿ 220 ಲಿಮಿಟ್ ಇದೆ, ಅಲ್ಲಿವರೆಗೂ ಗಾಡಿನ ಓಡ್ಸೋಕ್ಕಾಗಲ್ಲ.
ಹ್ಞೂ
ಇದು 5th speed gear box ಅಂದರೆ 5 ಥರ ಸ್ಪೀಡ್.
ಹ್ಞೂ
ಇವಾಗ ಒಂದನೇ ಗೇರ್ಗೆ ನಾವು ಮ್ಯಾಕ್ಸಿಮಮ್ ಒಂದು 20 ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗ್ಬೋದು.
ಹ್ಞೂ
ಸೆಕೆಂಡ್ ಗೇರ್ಗೆ ಒಂದು 30 ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗ್ಬೋದು.
ಹ್ಞೂ
ಥರ್ಡ್ ಗೇರ್ಗೆ ಒಂದು 40 ಕಿಲೋಮೀಟರ್ ಸ್ಪೀಡ್ವರೆಗೂ ಹೋಗ್ಬೋದು. ನಾಲ್ಕನೇ ಗೇರ್ಗೆ ಒಂದು 50ರವರೆಗೂ ಸ್ಪೀಡ್ ಹೋಗ್ಬೋದು.
ಹ್ಞೂ
50ರ ಮೇಲೆ ನಾವು ನೆಕ್ಸ್ಟ್ ಫಿಫ್ತ್ ಗೇರ್ನ ಹಾಕಬೇಕು, ಟಾಪ್ ಗೇರ್. 50ರಿಂದ ಲಾಸ್ಟ್ ಮ್ಯಾಕ್ಸಿಮಮ್ ನಾವು ಎಷ್ಟು ಸ್ಪೀಡ್ ಓಡಿಸ್ತೀವಲ್ವ ಅಲ್ಲಿವರೆಗೂ ನಾವು ಫಿಫ್ತ್ ಗೇರಲ್ಲೇ ಓಡಿಸ್ಬೇಕು.
ಹ್ಞೂ ಸರಿ.
ಅದು ಬಿಟ್ಟರೆ ನೆಕ್ಸ್ಟ್ ರಿವರ್ಸ್ ಇದೆ.
ಹ್ಞೂ
ಇದರಲ್ಲಿ ಮಾರ್ಕ್ ಕೊಟ್ಟಿರೋ ಥರನೇ ನಾವು ಲೆಫ್ಟಿಗೆ ಪುಷ್ ಮಾಡಿ ಮುಂದೆ ಪ್ರೆಸ್ ಮಾಡಿದರೆ ಫಸ್ಟ್ ಗೇರು, ಮಿಡ್ಲ್ ತಂದು ಇದು ಲೆಫ್ಟಿಂದ ರೈಟ್ವರೆಗೂ ನ್ಯೂಟ್ರಲ್ಲೇ ಇದು.
ಹ್ಞೂ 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 ಹ್ಞೂ
ಈಗ ನಾವು ಹಿಂಗೆ ಫಸ್ಟ್ ಗೇರ್ ಹಾಕಿರ್ತೀವಿ, ಹಿಂಗೆ ಮಿಡ್ಲ್ ತಂದು ಮತ್ತೆ ಮಿಡ್ಲ್ ತರಬೇಕಂತ ಏನಿಲ್ಲ, ಇದು ನ್ಯೂಟ್ರಲ್ಲೇ.
ಹ್ಞೂ ಹ್ಞೂ
ಮುಂದೆ ತಳ್ಳಿದ್ರೆ first gear, middle neutral, back side second gear.
ಹ್ಞೂ ಹ್ಞೂ
ಮತ್ತು ಇವಾಗ ಮಿಡ್ಲ್ ತಂದು ಕೈ ಬಿಟ್ಬಿಡೋದು.
ಹೌದು.
ಹಾಂ, ಈಗ ಥರ್ಡ್ ಗೇರ್ ಇದು, ಮಿಡ್ಲು ನ್ಯೂಟ್ರಲ್, ಇದು ಫೋರ್ತ್ ಗೇರ್, ಮತ್ತು ಮಿಡ್ಲ್ ನ್ಯೂಟ್ರಲ್.
ಹ್ಞೂ 4. ಹ್ಞೂ ಹ್ಞೂ
ರೈಟ್ ಮಾಡಿ ಮುಂದೆ ತಳ್ಳಿದ್ರೆ ಇದು ಫಿಫ್ತ್ ಗೇರ್, ಇದನ್ನ ಟಾಪ್ ಗೇರ್ ಅಂತ ಕರೀತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಸ್ಪೀಡ್ ಮುಂದೆ ಹೋಗೋಕ್ಕಾಯಿತು. ನಾವು ರಿವರ್ಸ್ ಹಾಕ್ಬೇಕಂದ್ರೆ ರೈಟ್ ಸೈಡ್ ತಳ್ಳಿ ಬ್ಯಾಕ್ ಸೈಡ್ ಮಾಡಿದರೆ ರಿವರ್ಸ್ ಆಗುತ್ತೆ ನೋಡಿ.
ಹ್ಞೂ ರಿವರ್ಸ್. ಹ್ಞೂ
ಹಾಂ, ಇದರಲ್ಲಿ ಕ್ಯಾಮ್ರಾ ಹಿಂದೆ ಅಟ್ಯಾಚ್ ಇರೋದ್ರಿಂದ ರಿವರ್ಸ್ ಗೇರ್ ಹಾಕಿದ ತಕ್ಷಣ ಬ್ಯಾಕ್ ಸೈಡ್ ಕ್ಯಾಮ್ರಾ ಆನ್ ಆಗುತ್ತೆ.
ಹ್ಞೂ ಹ್ಞೂ
ಇನ್ನೊಂದು ತುಂಬ ಜನ ಅದೇ ಕನ್ಫ್ಯೂಸಲ್ಲಿ ಇರ್ತಾರೆ, ಈಗ ಗೇರ್ ಗಾಡಿ ನಮಗೆ ಓಡಿಸೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಹೆಂಗೆ ಯಾವ ಸ್ಪೀಡಲ್ಲಿ ಯಾವ ಗೇರಲ್ಲಿ ಹೋಗಬೇಕು ಅಂತ.
ಹ್ಞೂ
ನೀವು ಆವಾಗಲೇ ಕ್ವಶನ್ ಕೇಳ್ದಂಗೆ ಹೈವೇನಲ್ಲಿ ನಾವು ಯಾವ ಗೇರಲ್ಲಿ ಹೋಗಬೇಕು ಅಂತ.
ಹ್ಞೂ
ಹೈವೇ ಸಿಟಿ ಅನ್ನೋದು ಮ್ಯಾಟ್ರ್ ಆಗಲ್ಲ, ನಾವು ಯಾವ ಸ್ಪೀಡಲ್ಲಿ ಹೋಗ್ತಾ ಇದೀವಿ ಅನ್ನೋದಷ್ಟೇ ಮ್ಯಾಟ್ರ್.
ಹ್ಞೂ
ಇವಾಗ ನಾವು ಹೈವೇನಲ್ಲಿದ್ದರೂ ಐದನೇ ಗೇರಲ್ಲಿ ನಾವು ಸ್ಟಾರ್ಟಿಂಗ್ ಮೂವ್ ಮಾಡೋಕ್ಕಾಗಲ್ಲ.
ಹ್ಞೂ
ಸ್ಟಾರ್ಟಿಂಗ್ ಮೂವ್ ಮಾಡ್ಬೇಕಂದ್ರೆ ನಾವು 20ರವರೆಗೂ ಒಂದನೇ ಗೇರಲ್ಲೇ ಹೋಗಬೇಕು.
ಹ್ಞೂ 20ರಿಂದನೇ ಶುರು ಮಾಡಬೇಕು.
ಹಾಂ, ಹೌದೌದೌದು.
ಹ್ಞೂ
20ಕ್ಕೆ ರೀಚ್ ಆಗೋದಕ್ಕಿಂತ ಮುಂಚೆನೇ ನಾವು ಸೆಕೆಂಡ್ ಗೇರಲ್ಲಿ ಇರಬೇಕು.
ಹ್ಞೂ
ಹಾಂ, ಇದನ್ನ ಯಾವ ಸ್ಪೀಡಲ್ಲಿ ಯಾವ ಸ್ಪೀಡ್ಗೆ ಯಾವ ಗೇರ್ನ ಹಾಕೊಂಡು ನಾವು ಮೂವ್ ಮಾಡಬೇಕು ಅನ್ನೋದು ಗೊತ್ತಾಗ್ಬಿಡುತ್ತೆ ನಿಮ್ಗೆ.
ಹ್ಞೂ ಹ್ಞೂ
ಅದು ಕನ್ಫ್ಯೂಷನ್ ಆಯಿತಾ?
ಹ್ಞೂ
ಇದು RPM metre ಇರುತ್ತೆ ಎಲ್ಲ ಗಾಡಿನಲ್ಲೂ.
ಹ್ಞೂ
RPM ಮೀಟರ್ನಲ್ಲಿ ಒಂದರ ಮೇಲಿರಬೇಕು, ಎರಡು ರೀಚ್ ಆಗ್ತಿದ್ದಂಗೆ ನಾವು ಗೇರ್ ಚೇಂಜ್ ಮಾಡಬೇಕು, ಎರಡರ ಮೇಲೆ ರೈಸ್ ಮಾಡಬಾರ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಒಂದು ನಿಮಿಷಕ್ಕೆ 2000 ಸರಿ ಪಿಸ್ಟಿನ್ಸ್ ಹೊಡ್ಕೋತಾ ಇರುತ್ತೆ.
ಹ್ಞೂ ರನ್ ಆಗ್ತಾ ಇರುತ್ತೆ.
ಹಾಂ,
ಹ್ಞೂ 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 ಹ್ಞೂ
RPM metre ನೋಡ್ಕೋಬೋದು. ಹಾಂ, ಇದು RPM metre 6ವರೆಗೂ ಇದೆ ಅಲ್ವಾ? 6 ಅಲ್ಲಿ ಕೊಟ್ಟಿದ್ದಾರೆ ನೋಡಿ.
ಹ್ಞೂ
ಅಂದರೆ ಒಂದು ನಿಮಿಷಕ್ಕೆ 6ಕ್ಕೆ ಏನಾರ ನಾವು ರೈಸ್ ಮಾಡಿದರೆ 6000 ಸರಿ ಒಂದು ನಿಮಿಷಕ್ಕೆ ಹೊಡ್ಕೋತಾ ಇರುತ್ತೆ.
ಹ್ಞೂ ಪಿಸ್ಟನ್ನು.
ಹಾಂ, ಅದನ್ನ ನಾವು 2000 ಟಚ್, ಎರಡಕ್ಕೆ ಟಚ್ ಆಗ್ತಿದ್ದಂಗೆ ಎರಡರ ಮೇಲೆ ಓಡಿಸ್ಬಾರ್ದು.
ಹ್ಞೂ ಹ್ಞೂ
ಎರಡರ ಮೇಲೆ ಓಡಿಸಿದ್ರೆ ಮೈಲೇಜ್ ಬರಲ್ಲ, ಗಾಡಿ ತುಂಬ ರೈಸ್ ಆಗುತ್ತೆ.
ಹ್ಞೂ ಸರಿ.
ಎರಡರ ಒಳಗೆ ಓಡಿಸ್ತಿದ್ದಂಗೆ ಒಳ್ಳೆ ಮೈಲೇಜ್ ಸಿಗುತ್ತೆ ಗಾಡಿ.
ಹ್ಞೂ
RPM ಅನ್ನು ನೋಡ್ತಾ ಇರಬೇಕು.
ಪಿಕಪ್ಪು ನಾರ್ಮಲಾಗೇ ಇರುತ್ತೆ.
ಹೌದು, ಮತ್ತು ಯಾವ ಸ್ಪೀಡಲ್ಲಿ ನಾವು ಯಾವ ಗೇರಲ್ಲಿ ಇರ್ಬೇಕು ಅನ್ನೋದು ನಾವು ಒಂದು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡ್ರೆ ಮುಗೀತು.
ಹ್ಞೂ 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 ಹ್ಞೂ
ನಮಗೆ ಇಂಜಿನ್ ಸೌಂಡೆಲ್ಲ ಗೊತ್ತಾಗ್ಬಿಡುತ್ತೆ. ನಾವು ಇವಾಗ ಫಸ್ಟ್ ಗೇರ್ ಹಾಕಿ ಎಕ್ಸ್ಲೇಟ್ರೆ ಪ್ರೆಸ್ ಮಾಡ್ತಾ ಇದ್ವಿ.
ಹೌದು.
ಹಾಂ, ಫಸ್ಟ್ ಗೇರ್ ಹಾಕಿ ಹೈಡ್ಲಿಂಗಲ್ಲಿ ಸ್ವಲ್ಪ ಮೂವ್ ಆಗುತ್ತೆ, ಆಮೇಲೆ ಎಕ್ಸ್ಲೇಟ್ರೆ ಪ್ರೆಸ್ ಮಾಡಬೇಕು.
ಹ್ಞೂ
ಇಂಜಿನ್ ಒಂಥರ ಜಾಸ್ತಿ ಸೌಂಡ್ ಬರೋಕೆ ಇದಾಗ್ಬಿಡುತ್ತೆ.
ಹೌದು.
ಅವಾಗ ಸೆಕೆಂಡ್ ಗೇರ್ ಹಾಕೋಬೇಕು.
ಹ್ಞೂ
ಸೆಕೆಂಡ್ ಗೇರಲ್ಲಿ ನಾವು ಹಾಕ್ಕೊಂಡು ನಾವು ಮತ್ತೆ ಎಕ್ಸ್ಲೇಟ್ರೆ ಪ್ರೆಸ್ ಮಾಡಿದಾಗ ಮತ್ತೆ ಒಂಥರ ಸೌಂಡ್ ಬರುತ್ತೆ, ಜಾಸ್ತಿ ಸೌಂಡ್. ಆವಾಗ ನಾವು ಗೇರ್ ಚೇಂಜ್ ಮಾಡ್ಕೋಬೋದು. ಇದನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇದು ನಮ್ಗೆ ಗೊತ್ತಾಗುತ್ತೆ.
ಹ್ಞೂ ಗೊತ್ತಾಗತ್ತೆ, ಗಾಡಿ ವೈಬ್ರೇಷನಲ್ಲೇ ಗೊತ್ತಾಗುತ್ತೆ.
ಹೌದು. ನೆಕ್ಸ್ಟ್ ಕ್ಲಚ್ಚು, ಬ್ರೇಕು ಮತ್ತು ಎಕ್ಸ್ಲೇಟ್ರ್ ಈ ರೀತಿಯಾಗಿರುತ್ತೆ.
ಹಾಂ ಸರ್.
ಪೂರ್ತಿ ಲೆಫ್ಟ್ ಇರೋದು ಕ್ಲಚ್, ಮಿಡ್ಲ್ ಇರೋದು ಬ್ರೇಕ್, ರೈಟ್ ಇರೋದು ಎಕ್ಸ್ಲೇಟ್ರ್.
ಹ್ಞೂ ಎಕ್ಸ್ಲೇಟ್ರು. ಹ್ಞೂ
ಇದು ಕ್ಲಚ್ದು ಏನು ಕೆಲಸ ಅಂದರೆ, ನಾವು ಕ್ಲಚ್ನ ಪ್ರೆಸ್ ಮಾಡಿದಾಗ ಇಂಜಿನಿಂದ ಇದು ಗೇರ್ ಸಿಸ್ಟಮ್ ಸಪ್ರೇಟ್ ಆಗಿರುತ್ತೆ, ಫ್ರೀ ಆಗಿರುತ್ತೆ.
ಹ್ಞೂ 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 ಹ್ಞೂ
ನಾವು ಕ್ಲಚ್ ಪ್ರೆಸ್ ಮಾಡಿ ನಾವು ಒಂದನೇ ಗೇರ್ ಹಾಕಿದರೆ ಒಂದನೇ ಗೇರಿಂದ ಗಾಡಿ ಮೂವ್ ಆಗುತ್ತೆ.
ಹ್ಞೂ ಹ್ಞೂ
ಕ್ಲಚ್ ಪ್ರೆಸ್ ಮಾಡಿ ಎರಡನೇ ಗೇರ್ ಹಾಕಿದರೆ ಎರಡನೇ ಗೇರಿಂದ ಗಾಡಿ ಮೂವ್ ಆಗುತ್ತೆ.
ಹ್ಞೂ ಹ್ಞೂ
ಹಾಂ, ಈ ಕ್ಲಚ್ಚು ನಾವು ಗೇರ್ ಹಾಕುವಾಗ ಮತ್ತು ಬ್ರೇಕ್ ಹಿಡಿಯುವಾಗ ಕ್ಲಚ್ ಪ್ರೆಸ್ ಮಾಡಿನೇ ಹಾಕಬೇಕು.
ಹ್ಞೂ ಹ್ಞೂ
ಹಾಂ, ಮಿಡ್ಲಿರೋದು ಬ್ರೇಕ್, ಇದು ಗಾಡಿ ನಿಲ್ಲೋದಕ್ಕೆ.
ಹ್ಞೂ ಹ್ಞೂ
ಇನ್ನು ರೈಟ್ ಸೈಡ್ ಇರೋದು ಅದು ಆಕ್ಸಿಲೇಟ್ರ್, ಗಾಡಿ ಮೂವ್ ಆಗೋದಕ್ಕೆ.
ಹ್ಞೂ ಹಾಂ ಹಾಂ ಹೌದು.
ಬ್ರೇಕಲ್ಲಿ ಇನ್ನೂ ಒಂದು ಟೆಕ್ನಿಕ್ ಇದೆ.
ಹ್ಞೂ
ಈಗ ನಾವು ಎಲ್ಲ ಟೈಮಲ್ಲೂ ಕ್ಲಚ್ ಹಿಡಿದ್ಬಿಟ್ಟೆ ಬ್ರೇಕ್ನ ಹಿಡಿಬೇಕು. ಅದು ಒಂದು 50-60 ಕಿಲೋಮೀಟರ್ ಒಳಗಡೆ ಇದ್ದಾಗ.
ಹ್ಞೂ ಹ್ಞೂ
ಇವಾಗ ನಾವು 80 ಅಬೋವ್ ಇರ್ತೀವಿ, ಆ ಟೈಮಲ್ಲಿ ನಾವು ಏನಾರ ಕ್ಲಚ್ ಹಿಡಿದ್ರೆ ಗಾಡಿನ ಫ್ರೀ ಆಗುತ್ತೆ.
ಹ್ಞೂ
ಆ ಟೈಮಲ್ಲಿ ಏನು ಮಾಡಬೇಕು, ಫಸ್ಟ್ ಬ್ರೇಕ್ನ ಪ್ರೆಸ್ ಮಾಡಬೇಕು.
ಹ್ಞೂ ಹ್ಞೂ
ಇನ್ನೇನು ಗಾಡಿ ನಿಂತ್ಕೊಳ್ತಾ ಬಂತು, ಒಂದು 50 ಇಳೀತಂದರೆ ಅವಾಗ ಕ್ಲಚ್ ಪ್ರೆಸ್ ಮಾಡಬೇಕು.
ಹ್ಞೂ
ಯಾಕಂದರೆ ಸ್ಪೀಡಲ್ಲಿದ್ದಾಗ ಕ್ಲಚ್ ಪ್ರೆಸ್ ಮಾಡಿದರೆ ಗಾಡಿ ಇನ್ನೂ ಫ್ರೀ ಆಗಿಬಿಡುತ್ತೆ.
ಹೌದು, ನ್ಯೂಟ್ಲಿಗೆ ಸಮ ಆಗ್ಬಿಡುತ್ತೆ.
ಹಾಂ, ಹೌದು.
ಹ್ಞೂ
ಸಡನ್ಲಿ ಹಂಗೆ ನಿಧಾನಕ್ಕೆ ಬ್ರೇಕ್ ಪ್ರೆಸ್ ಮಾಡಬೇಕು.
ಹ್ಞೂ
ಹಾಂ, ಗಾಡಿ ಸ್ಲೋ ಆಗ್ತಾ ಬರುತ್ತೆ, ಅವಾಗ ಕ್ಲಚ್ ಹಿಡಿದ್ಬಿಟ್ರೆ ಇದು ಸರಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಆಮೇಲೆ ಗೇರ್ ಡೌನ್ ಮಾಡ್ಕೊಂಡು ಗಾಡಿ ನಿಲ್ಲಿಸ್ಬೋದು, ಸಡನ್ಲಿ ನಿಲ್ಲಿಸ್ಬೇಕನ್ನೋ ಒಂದು ಸಿಚುವೇಶನ್ ಬಂತು ಅಂದರೆ.
ಹ್ಞೂ ಹ್ಞೂ ಹ್ಞೂ.
ಹಾಂ.